ಶ್ರೀದೇವಿ ಸಿನಿಮಾದ ಟೀಸರ್ ಲಾಂಚ್ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಜೋರಾದ ಚಪ್ಪಾಳೆಯೊಂದಿಗೆ ಪ್ರೀತಿಯ ಸ್ವಾಗತ, ಸುಸ್ವಾಗತ. ನಾನು ನಿರೂಪಕಿ ಶಮೀರಾ ಬೆಳುವಾಯಿ. ಕಮಲ್ ಶ್ರೀದೇವಿ ಸ್ವರ್ಣಾಂಬಿಕಾ ಪಿಕ್ಚರ್ಸ್ ನಡಿಯಲ್ಲಿ ಬರ್ತಾ ಇರುವಂತಹ, ನಿರ್ಮಾಣದಲ್ಲಿ ಬರ್ತಾ ಇರುವಂತಹ ಸಿನಿಮಾ. ನಮ್ಮ ಸಿನಿಮಾವನ್ನ ಕ್ರಿಯೇಟಿವ್ ಹೆಡ್ ಆಗಿ ಅದೇ ಜೊತೆ ಜೊತೆಗೆ ಸಹ ನಿರ್ಮಾಪಕರಾಗಿರೋದು ರಾಜವರ್ಧನ್ ಅವರು. ರಾಜವರ್ಧನ್ ಅವರಿಗೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನ ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ಸಿನಿಮಾದ ಇದರಲ್ಲಿ ಕಮಲಾಗಿ ಕಮಲದ ರೀತಿ ಅರಳ್ತಾ ಇರೋರು, ಅದೇ ರೀತಿಯಾಗಿ ಒಂದೊಳ್ಳೆ ತಂಡವನ್ನ ಕಟ್ಟಿರೋರು ನಮ್ಮ sachin chaluvarayaswamy ಅವರು ಹಾಗೂ ಅವರ ಜೊತೆಯಾಗಿ ನಿಂತಿರೋದು ಅಫ್ಕೋರ್ಸ್ ಆಕಾಂಕ್ಷ ಅವರು ಕೂಡ. ನಿಮಗೂ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇನ್ನು ನಮ್ಮೊಂದಿಗೆ ನಮ್ಮ ಪ್ರೀತಿಯ ಶ್ರೀದೇವಿ ಇದ್ದಾರೆ. sangita Bhat ಅವರಿಗೆ ಆತ್ಮೀಯ ಸ್ವಾಗತ. ಕಿಶೋರ್ ಸರ್, ರಾಘು ಶಿವಮೊಗ್ಗ ಸರ್, ನಿಮ್ಗೆಲ್ರಿಗೂ ಪ್ರೀತಿಯ ಸ್ವಾಗತ. ಎಲ್ಲಕ್ಕಿಂತ ಮುಖ್ಯವಾಗಿ ಹಿರಿಯ ಕಲಾವಿದರಾಗಿರುವಂತಹ ಉಮೇಶ್ ಸರ್ ಇದ್ದಾರೆ. ಉಮೇಶ್ ಸರ್, ನಿಮಗೂ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತವನ್ನ ಕೊಡ್ತಾ ಇದ್ವಿ. ಪ್ರೀತಿಯ ಸ್ವಾಗತ ಸರ್. ಇದೀಗ ಕಮಲ್ ಶ್ರೀದೇವಿ ಒಂದು ಮರ್ಡರ್ ಮಿಸ್ಟರಿ ಸಿನಿಮಾ. ಈಗಾಗಲೇ ಪೋಸ್ಟರ್ ರಿಲೀಸ್ ಆದ್ಮೇಲೆ ಅದರ ಕಾನ್ಸೆಪ್ಟ್ ಹಾಗೂ ಕ್ವಾಲಿಟಿಯನ್ನ ನೋಡಿ ಬಹಳಷ್ಟು ಕಡೆ ಅದ್ಭುತವಾದಂತಹ ಚರ್ಚೆಗಳು ನಡೀತಾ ಇದೆ. ಏನು ವಿಭಿನ್ನವಾಗಿ ಪೋಸ್ಟರ್ ಮಾಡಿದಾರಲ್ಲ ಇದು ಅಂತ ಹೇಳಿ. ಯಾಕಂತ ಹೇಳಿದ್ರೆ ಶ್ರೀದೇವಿ ಯಾರು ಅಂತ ಗೊತ್ತಾಗೋದಕ್ಕೆ ಬಿಟ್ಟಿಲ್ಲ ಅವರು. ಪಾರಿವಾಳ, ಗೂಬೆ, ಕಾಗಿ, ಊಸರವಳ್ಳಿ ಎಲ್ಲವೂ ಕೂಡ ಇತ್ತು. ಕಥೆಯ ಹಂದರವನ್ನ ಬಿಟ್ಟು ಕೊಡದೆ ಒಂದು ಮರ್ಡರ್ ಮಿಸ್ಟ್ರಿಗೆ ಕೇಸ್ ನಂಬರ್ ಸಮೇತ ಕನ್ನಡಿಗರ ಮುಂದೆ ಬಂದಂತಹ ಸಿನಿಮಾ ಇದು. ಅಫ್ಕೋರ್ಸ್ ಒಬ್ಬ ನಿರ್ದೇಶಕನಾಗಿ ಯಾವ ರೀತಿ ಯೋಚನೆ ಮಾಡಬೇಕು ಅದೇ ರೀತಿ ರಾಜವರ್ಧನ್ ಅವರು ಸಿನಿಮಾಗೆ ಬಹಳಷ್ಟು ಔಟ್ಪುಟ್ ಅನ್ನ ಇನ್ಪುಟ್ ಅನ್ನ ಕೊಟ್ಟಿದ್ದಾರೆ. ಇನ್ನು ನಮ್ಮ ನಿರ್ದೇಶಕರು ಸುನಿಲ್ ಕುಮಾರ್ ವಿ ಅವರು ಕೂಡ ಗಜರಾಮದ ನಂತರ ಒಂದೊಳ್ಳೆ ಸಿನಿಮಾ ಮೂಲಕ ನಮ್ಮ ಮುಂದೆ ಬರೋದಕ್ಕೆ ರೆಡಿ ಆಗಿದ್ದಾರೆ. ಇದೀಗ ನಮ್ಮ ಸಿನಿಮಾ ಬಗ್ಗೆ ನಾವು ಬಹಳಷ್ಟು ಮಾತನಾಡೋದಿದೆ. ಆದ್ರೆ ಅದಕ್ಕೂ ಮುನ್ನ ಸೆಪ್ಟೆಂಬರ್ ಹತ್ತೊಂಬತ್ತನೇ ತಾರೀಕು ನಿಮ್ಮ ಮುಂದೆ, ಕನ್ನಡಿಗರ ಮುಂದೆ ಬರೋದಕ್ಕೆ ಸಿದ್ಧವಾಗಿ ನಿಂತಿರುವಂತಹ ಕಮಲ್ ಶ್ರೀದೇವಿ ಸಿನಿಮಾದ ಟೀಸರ್ ಅನ್ನ ನೋಡುವಂತಹ ಸಮಯ. ಟೀಸರ್ ಲಾಂಚ್ ಮಾಡೋದಕ್ಕೆ ನಮ್ಮೊಬ್ಬರಿಗೆ ವಿಶೇಷ ಅತಿಥಿಗಳಿದ್ದಾರೆ. ಐವತ್ತಕ್ಕೂ ಅಧಿಕ ವರ್ಷಗಳಿಂದ ನಮ್ಮೆಲ್ಲರನ್ನ ರಂಜಿಸಿಕೊಂಡು ಬರ್ತಾ ಇರುವಂತಹ ಮಹಾನ್ ಪ್ರತಿಭೆ, ಕನ್ನಡದ ಎಲ್ಲ ಮೇರು ನಟರ ಜೊತೆಗೆ ಅಷ್ಟೇ ಮೇರು ಪ್ರತಿಭಾವಂತ ನಟರಾಗಿ ನಟಿಸಿ ನಮ್ಮೆಲ್ಲರನ್ನ ರಂಜಿಸ್ತಾ ಬರ್ತಾ ಇರುವಂತಹ ನಮ್ಮೆಲ್ಲರ ಹೆಮ್ಮೆಯ, ದಯವಿಟ್ಟು ಜೋರಾದ ಚಪಾಳಿಯೊಂದಿಗೆ ಸ್ವಾಗತಿಸಿ ಸನ್ಮಾನ್ಯ ಶ್ರೀ ಉಮೇಶ್ ಸರ್ ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ಪ್ರೀತಿಯಿಂದ ವಿನಂತಿಸ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. sachin chaluvarayaswamy ಅವರು ಅಭಿನಯಿಸಿರುವ, ಸುನಿಲ್ ಕುಮಾರ್ ಅವರು ನಿರ್ದೇಶನದ ಚಿತ್ರ ಕಮಲ್ ಶ್ರೀದೇವಿ ಟೀಸರ್ ಲಾಂಚ್ ಆಗತ್ತೆ. ಭಗವಂತ ಈ ಕಮಲ್ ಶ್ರೀದೇವಿ ಟೀಮೆಯವರಿಗೆ ಎಲ್ಲರಿಗೂ ಸಹ, ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಎಲ್ರಿಗೂ ಸಹ ಒಳ್ಳೆಯದಾಗಲಿ ಅಂತ ಹೇಳ್ತೀನಿ. All the best Raj.